ಬೇಂದ್ರೆ ಅವರೇ, ಕನ್ನಡದಾಗ ಏನ್ ಚಲೋ ಪದ್ಯ ಬರೀತೀರಿ ನೀವು ಅಂದಂತೆ. ಬೇಂದ್ರೆ ಹೇಳಿದ್ರಂತೆ, ಕನ್ನಡದಾಗ ನಾನ್ ಚಲೋ ಪದ್ಯ ಬರೆಯೋದಿಲ್ಲಲೇ ತಮ್ಮ, ಪದ್ಯ ಬರೆಯಕ ಕನ್ನಡನ ಚಲೋ ಅದ ಅಂತ.
ಈ ತರ ಬರೆಯೋದು ಮೋಸ್ಟ್ಲಿ ನಮ್ಮ ಕನ್ನಡಿಗರಿಗೆ ಬಿಟ್ರೆ ಬೇರೆ ಇನ್ಯಾವ ಭಾಷೆಗೂ ಈ ತಾಕತ್ತಿಲ್ಲ ಅನ್ಕೋತೀನಿ ನಾನು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ಕರ್ನಾಟಕ ಕಂಡಂತಹ ಮಹಾನ್ ವ್ಯಕ್ತಿ, ಮಹಾನ್ ಜ್ಞಾನಿ ವರಕವಿಯವರ ಜನ್ಮಸ್ಥಳಕ್ಕೆ ಬಂದಿದ್ದೀವಿ. ಸೊ ಅವರ ಬಗ್ಗೆ ನಾವು ನೇರವಾಗಿ ಅವರ ಮನೆಗೆ ಹೋಗೋದಕ್ಕೂ ಮುಂಚೆ ಅವ್ರ ಬಗ್ಗೆ ಒಂದು ಪುಟ್ಟ ಕಿರು ಪರಿಚಯವನ್ನ ಮಾಡ್ಕೊಡ್ಬೇಕು. ಅಂಬಿಕಾ ತನಯ ದತ್ತ ಅನ್ನೋ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ನಮ್ಮ ವರಕವಿ, ಕರ್ನಾಟಕದ ಅತ್ಯಂತ ಚಿರಪರಿಚಿತರಾದಂತಹ ಕವಿ ನಮ್ಮ Da Ra Bendre ಅವರ ಜನ್ಮಸ್ಥಳಕ್ಕೆ ಬಂದಿದ್ದೀವಿ. ನಮ್ಮ Da Ra Bendre ಅವರು ನಮ್ಮ ಧಾರವಾಡ ಜಿಲ್ಲೆಯ ಸಾಧನಕೇರಿಯಲ್ಲಿ ಜನಿಸ್ತಾರೆ. ಇವರು ಮೊದಲನೇದಾಗಿ ಸೊಲ್ಲಾಪುರದ ರಾಜಾರಾಮ್ ಮೋಹನ್ ರಾಯ್ ಕಾಲೇಜಿನಲ್ಲಿ ಕನ್ನಡದ ಅಧ್ಯಾಪಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಧಾರವಾಡದ ಬಾನುಲಿ ಕೇಂದ್ರದಲ್ಲೂ ಸಹ ಇವರು ಕಾರ್ಯವನ್ನ ನಿರ್ವಹಿಸಿರ್ತಾರೆ. ನಮ್ಮ ಕರ್ನಾಟಕದ ನವೋದಯ ಕನ್ನಡ ಸಾಹಿತ್ಯ ಕವಿಗಳಲ್ಲಿ ಬೇಂದ್ರೆಯವರು ಸಹ ಪ್ರಮುಖ ಕವಿಯಾಗಿ ಇರ್ತಾರೆ. ಇವರು ರಚಿಸಿರುವಂತಹ ಪ್ರಮುಖ ಕೃತಿಗಳನ್ನ ನೋಡೋದಾದ್ರೆ ಗರಿ, ಕೃಷ್ಣಕುಮಾರಿ, ನಾದಲೀಲೆ, ಸಖಿಗೀತೆ, ಸಾಹಿತ್ಯ ಸಾಹಿತ್ಯ ವಿರಾಟ್ ಸ್ವರೂಪ್ ಇವರ ಪ್ರಮುಖ ಕೃತಿಗಳು ಇವು ಆಗಿರ್ತವೆ. ಜೊತೆಗೆ ಇನ್ನು ಮುಖ್ಯವಾಗಿ ನೋಡೋದಾದ್ರೆ ಇವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುತ್ತೆ. ಇನ್ನು ಮುಖ್ಯವಾಗಿ ನಾಲ್ಕು ತಂತಿ, ನಾಲ್ಕು ತಂತಿ ಇವರು ರಚಿಸಿರುವಂತಹ ನಾಲ್ಕು ತಂತಿ ಕೃತಿಗೆ ಭಾರತ ಸರ್ಕಾರ ಜ್ಞಾನಪೀಠ ಪ್ರಶಸ್ತಿ ಈ ಒಂದು ಕೃತಿಗೆ ನಮ್ಮ ಬೇಂದ್ರೆ ಅವರಿಗೆ ಲಭಿಸಿರುತ್ತೆ. ನಮ್ಮ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವವನ್ನು ಸಹ ಸಲ್ಲಿಸಿದ್ದಾರೆ. ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಂತಹ ಇಪ್ಪತ್ತ ಏಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ನಮ್ಮ ಎಲ್ಲರ ನೆಚ್ಚಿನ ಕವಿಯಾದಂತಹ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಈ ಒಂದು ಇಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ. ಇದು ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿದ್ದು. ಇದಿಷ್ಟು ನಮ್ಮ ಬೇಂದ್ರೆ ಅವರ ಬಗ್ಗೆ ಒಂದು ಪುಟ್ಟ ಕಿರು ಪರಿಚಯ. ನೀವು ನಿಮ್ಮ ಸ್ಕೂಲ್ ಡೇಸ್ ಮತ್ತೆ ಕಾಲೇಜ್ ಡೇಸ್ ಅಲ್ಲಿ ನಮ್ಮ ಬೇಂದ್ರೆಯವರ ಪಾಠ ಮತ್ತು ಪದ್ಯಗಳು ಯಾವಾದ್ರೂ ಓದಿದ್ರೆ ಅಕಸ್ಮಾತ್ ನೆನಪಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಈಗ ನಾವು ನಮ್ಮ ಸ್ನೇಹಿತರು ಧಾರವಾಡದ ಸಾಧನಕೇರಿಯಲ್ಲಿದ್ದೀವಿ. ನಾವು ಜೊತೆಗೆ ನೀವು ಸೇರಿ ಈಗ Da Ra Bendre ಅವರ ಮನೆಯ ಒಳಗಡೆ ಹೋಗೋಣ ಬನ್ನಿ. ಇದು ಶ್ರೀಮಾತ ಅಂದ್ರೆ Da Ra Bendre ಅವರ ನಿಲಯ. ಇದೇ ಜಾಗದಲ್ಲಿ Da Ra Bendre ಅವರು ಕೂತು ಓಡಾಡಿ ಕವಿತೆಗಳನ್ನ, ಕೃತಿಗಳನ್ನ, ಕಾದಂಬರಿಗಳನ್ನ, ಕವನ ಸಂಕಲನಗಳನ್ನ ರಚಿಸಿರುವಂತಹ ಜಾಗ ಇದು. ಇಲ್ಲಿ ಅಂದ್ರೆ ಸಾಧನಕೇರಿಯಲ್ಲಿ ಪ್ರತಿದಿನ Da Ra Bendre ಅವರಿಗೆ ಹೂವಿನಿಂದ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಮಾಡ್ತಾರೆ. ಬೇಂದ್ರೆಯವರ ಮನೆಯೊಳಗಡೆ ಹೋಗ್ತಾ ಇದ್ದಾಗ್ಲೇ ಅವರ ಕೃತಿಗಳು ಮತ್ತು ಅವು ಅವರಿಗೆ ಲಭಿಸಿರುವಂತಹ ಪ್ರಶಸ್ತಿಗಳು ನಮ್ಮನ್ನ ಸ್ವಾಗತ ಮಾಡುತ್ತೆ. ಇಲ್ಲಿ ಬೇಂದ್ರೆ ಅಜ್ಜ ಅವರು ಬಳಸ್ತಾ ಇದ್ದಂತಹ ಕುರ್ಚಿ ಮತ್ತು ಅವರು ಬಳಸ್ತಿದ್ದಂತಹ ವಿದ್ಯುತ್ ದೀಪ, ಅವರಿಗೆ ಸಂಬಂಧಪಟ್ಟಿರುವಂತಹ ಪ್ರತಿಯೊಂದು ವಸ್ತುಗಳನ್ನ ಈ ಮನೆಯೊಳಗಡೆ ನಾವು ನೋಡ್ಬೋದು. ಅಷ್ಟೇ ಅಲ್ಲದೆ ಅವರಿಗೆ ಅವರು ಬರೆದಿರುವಂತಹ ಪುಸ್ತಕಗಳಾಗಿರ್ಬೋದು ಮತ್ತು ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳಾಗಿರ್ಬೋದು ಇಲ್ಲಿ ನಾವು ನೋಡ್ತೀವಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಇವರು ಪ್ರತಿದಿನ ಇಲ್ಲಿ ಪೂಜೆಯನ್ನ ಮತ್ತೆ ಹೂವಿನಿಂದ ಅಲಂಕಾರ ಮಾಡುವಂತವ್ರು ಇಲ್ಲಿ ನೋಡ್ಕೊಂತಾ ಇರೋರು ಇವರು. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಭಾರತ ಸರ್ಕಾರದಿಂದ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬೇಂದ್ರೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿರೋದು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅವರಿಗೆ ಲಭಿಸಿರುವಂತಹ ಪ್ರಶಸ್ತಿಗಳು ಮತ್ತು ಸನ್ಮಾನಗಳನ್ನ ನೋಡ್ತಿದ್ವಿ ಈಗ. ಇದು ನಾಲ್ಕು ತಂತಿ ಕೃತಿಗೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರಿಗೆ ಬಂದಿರುವಂತಹ ಜ್ಞಾನಪೀಠ ಪ್ರಶಸ್ತಿ. ನಮ್ಮ ಮೈಸೂರು ವಿಶ್ವವಿದ್ಯಾಲಯದವರು Da Ra Bendre ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ನೀಡಿ ಗೌರವಿಸಿದ್ದಾರೆ. ಬೇಂದ್ರೆ ಅವರು ಧರಿಸ್ತಾ ಇದ್ದಂತಹ ಉಡುಪುಗಳು ಮತ್ತು ಬಟ್ಟೆಗಳನ್ನ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಇದು ನೋಡಿ, ನಮ್ಮ ಬೇಂದ್ರೆ ಅಜ್ಜ ಅವರು ಬಳಸ್ತಿದ್ದಂತಹ ಕುರ್ಚಿ ಇದು. ಅವರು ಉಪಯೋಗಿಸ್ತಾ ಇದ್ದಂತಹ ಫ್ಯಾನ್ ಅನ್ನ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಈಗ. ಅದೇ ರೀತಿ ಈ ಮನೆಯಲ್ಲಿ ನಾವು ಪ್ರತಿಯೊಂದು ಬೇಂದ್ರೆಯವರ ವಸ್ತುಗಳನ್ನ ಇಲ್ಲಿ ನಾವು ಕಾಣ್ಬೋದು. ನೀವು ನೋಡ್ತಾ ಇರೋದು Da Ra Bendre ಅವರು ಬಳಸ್ತಿದ್ದಂತಹ ಒಂದು ಲೈಟ್, ಟೇಬಲ್ ಲೈಟ್ ಇದು. ಈಗ Da Ra Bendre ಅವರು ರಚಿಸಿರುವ ಕೃತಿಗಳು ಮತ್ತು ಆ ಒಂದು ಕೃತಿಯಲ್ಲಿರುವಂತಹ ಅವರ ಕೈ ಬರಹವನ್ನ ನೋಡೋಣ ಬನ್ನಿ. ಬೇಂದ್ರೆಯವರು ಕನ್ನಡ ನಾಡಿಗೆ ಮತ್ತು ಭಾಷೆಗೆ ಅನೇಕ ಮತ್ತು ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಆದ್ರೆ ಇಲ್ಲಿ ಬಂದು ಒಮ್ಮೆ ಸಾಧನಕೇರಿಗೆ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿನ ಪರಿಸ್ಥಿತಿ ಏನಿದೆ, ಯಾವ ರೀತಿ ಇದೆ ಅನ್ನೋದನ್ನ. ಈ ಒಂದು ಜಾಗದ ಬಗ್ಗೆ ನಮ್ಮ ಸರ್ಕಾರಗಳು ಸಹ ಸ್ವಲ್ಪ ಕಾಳಜಿಯನ್ನ ವಹಿಸಬೇಕು. Da Ra Bendre ಅಂತ ಅಂದ್ರೆ ಎಷ್ಟು ಹೆಮ್ಮೆ, ಎಷ್ಟು ಗೌರವ ಅನ್ಸುತ್ತೋ, ಆದ್ರೆ ಅವರ ಮನೆಯ ಸ್ಥಿತಿ ಮತ್ತು ಆ ಒಂದು ಅವರ ಹುಟ್ಟು ಊರಿನ ಜಾಗದ ಬಗ್ಗೆ ನೋಡಿದ್ರೆ ನಮ್ಗೆ ತುಂಬಾನೇ ನಿಜ ನಿಜಕ್ಕೂ ತುಂಬಾನೇ ಬೇಸರವಾಗುತ್ತೆ. ಏನೇ ಆದ್ರೂ ಅವರ ಒಂದು ಮನೆ ಮತ್ತು ಅವರು ಬಳಸ್ತಿದ್ದಂತಹ ವಸ್ತುಗಳು, ಅವರಿಗೆ ಲಭಿಸಿರುವಂತಹ ಪ್ರಶಸ್ತಿಗಳನ್ನ ನಾವು ಕಣ್ಣಾರೆ ನೋಡ್ತಾ ಇದೀವಿ ಅಂತಂದ್ರೆ ನಿಜಕ್ಕೂ ಎಲ್ಲೋ ಒಂದ್ ಕಡೆ ಖುಷಿ ವಿಚಾರ ಅಂತ ಹೇಳ್ಬೋದು. ಯಾರ್ಯಾರು ನಮ್ಮ ಕರ್ನಾಟಕದಲ್ಲಿದ್ದು, ಎಸ್ಪೆಷಲಿ ನಮ್ಮ ಕನ್ನಡಿಗರು ವಿಶೇಷವಾಗಿ ಪ್ರತಿಯೊಬ್ರು ಸಹ ನಮ್ಮ ಈ ಧಾರವಾಡ ಜಿಲ್ಲೆಯ ಸಾಧನಕೇರಿಗೆ ಬರಲೇಬೇಕು, ಬಂದು ನೋಡ್ಲೇಬೇಕಾದಂತ ಒಂದು ಜಾಗ ಇದು. ಜಾಗಕ್ಕೆ ಬರ್ಬೇಕು ಅಂತಾನೆ ನೀವು ಫ್ರೀ ಮಾಡ್ಕೊಂಡು ಯಾವಾಗಾದ್ರೂ ಒಮ್ಮೆ ಈ ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಮನೆಯಾದ ಸಾಧನಕೇರಿಗೆ ಒಂದು ಸಲಿನಾದ್ರೂ ನೀವು ಭೇಟಿ ನೀಡಲೇಬೇಕು.